ಮರ್ಯಾದೆಯಿಂದ ಗ್ಯಾಸ್ ಆನ್ ಆಗದಿದೆ ಅಂತ ನಾನಂತೂ ಸುಮ್ಮನೆ ಇರೋದಿಲ್ಲ ಅಂತೇಳಿ ಪ್ರತಾಪ್ಗೆ ಈಗ ವಿನಯ್ ಎಚ್ಚರಿಕೆ ಕೂಡ ಕೊಟ್ಟಿದ್ದಾನೆ. ಈತ ಮುದ್ದೆ ಮಾಡ್ತಿರ್ತಾನೆ, ಕಾರ್ತಿಕ್ ಹೇಳ್ದಂಗೆ ಮುದ್ದೆನೂ ಕೂಡ ಮಾಡ್ತಾರೆ. ಇವ್ರು ನಾಲ್ಕು ಜನ ಸೇರ್ಕೊಂಡು ಮುದ್ದೆ ತಿಂತಾರೆ. ನಾವೆಲ್ಲ ಮುದ್ದೆ ತಿನ್ನೋದಿಲ್ಲ ಅಂತ ಹೇಳಿ ವಿನಯ್ನು ಕೂಡ ಹೇಳಿದ್ರೆ, ಮತ್ತೊಂದು ಕಡೆ ನಮ್ರತ ಗ್ಯಾಸ್ ಗೀಸ್ ಆಫ್ ಆದ್ರೆ ಏನು ಮಾಡೋದು ಅಂತ ಹೇಳಿ ಬಿಗ್ ಬಾಸ್ಗೆ ಅವಳು ಐಡಿಯಾ ಕೊಟ್ಟಂಗೆ ಕಾಣುತ್ತೆ. ಅದರಿಂದ ಮುದ್ದೆ ಮಾಡಿದ ತಕ್ಷಣವೇ ಗ್ಯಾಸ್ ಆಫ್ ಆಗುತ್ತೆ. ಇದನ್ನು ಸಿರಿ ಹೇಳ್ತಾರೆ. ಸಿರಿ ಹೇಳಿದ ತಕ್ಷಣ ನಿಮ್ಗೆ ಫುಲ್ ಶಾಕ್ ಆಗಿ ಹೋಗುತ್ತೆ ಎಲ್ಲರಿಗೂ ಕೂಡ. ಆಗ ವಿನಯ್ ಹೇಳ್ತಾನೆ, ಇನ್ನೂ ರೈಸ್ ಕೂಡ ಆಗಿಲ್ಲ, ನಮಗೆ ಕೂಡ ಹೊಟ್ಟೆ ಹಸಿತದೆ, ನೀವೇನೋ ಗಡತ್ತಾಗಿ ಮುದ್ದೆ ತಿಂದಿದ್ದೀರಾ. ಆದರೆ ಪ್ರತಾಪ್, ನಾನು ಹೇಳ್ತಿದ್ದೀನಿ, ಮರ್ಯಾದೆಯಿಂದ ಹೇಳ್ತೀನಿ, ಗ್ಯಾಸ್ ಆನ್ ಆಗೋಕ್ಕೆ ಬಿಗ್ ಬಾಸ್ ರಿಕ್ವೆಸ್ಟ್ ಮಾಡ್ತೀಯೋ ಕಾಲಿಗೆ ಬೀಳ್ತೀಯೋ ನನಗೆ ಬೇಕಾಗಿದ್ದಿರೋ ವಿಷಯ. ಆದರೆ ಗ್ಯಾಸ್ ಆನ್ ಆಗಬೇಕು, ನಾನು ಊಟ ಮಾಡಬೇಕು. ಏನಾದರೂ ಊಟ ಸಿಗದೇ ಇಲ್ಲ ಇದ್ರೆ ಮಾತ್ರ ನಾನಂತೂ ಮನುಷ್ಯ ಆಗಿರಲ್ಲ. ಇವತ್ತು ನೀನು ಏನು ಮಾಡ್ತೀನಿ ಅಂತ ಯೋಚನೆ ಕೂಡ ಮಾಡೋಕ್ಕಾಗಲ್ಲ. ಅಷ್ಟು ಇಷ್ಟು ದಿನ ಅಗ್ರೆಸಿವ್ ಅಲ್ಲ, ಇವತ್ತಾಗೋ ಅಗ್ರೆಸಿವ್ ಮಾತ್ರ ಯೋಚನೆ ಮಾಡೋಕ್ಕಾಗಲ್ಲ ಅಂತ ಹೇಳಿ ವಿನಯ್ ಪ್ರತಾಪ್ಗೆ ಒಂಥರ ಕೊಲೆ ಬೆದರಿಕೆ ರೀತಿಯಲ್ಲಿ ಎಚ್ಚರಿಕೆಯನ್ನು ಕೂಡ ಕೊಡ್ತಿದ್ದಾನೆ. ಮತ್ತೊಂದು ಕಡೆ ಪ್ರತಾಪ್ ಬಂದು ಕೈ ಮುಗಿದು ರಿಕ್ವೆಸ್ಟ್ ಕೂಡ ಮಾಡ್ತಿದ್ದಾನೆ, ಬಿಗ್ ಬಾಸ್ ಬಿಡಿ, ದಯವಿಟ್ಟು ಗ್ಯಾಸ್ ಆನ್ ಮಾಡಿ ಬಿಗ್ ಬಾಸ್ ಅಂತ ಹೇಳಿ ಕೇಳ್ಕೊಳ್ತಿದ್ದಾನೆ. ಆದರೆ ವಿನಯ್ಗಂತೂ ಕೋಪ ಮೇಲಿಂದ ಮೇಲೆ ಹೇರ್ತಾನೆ ಇದೆ.